ಎಲ್ರಿಗೂ ನಮಸ್ಕಾರ. ಸಂಕೀರ್ತಿ ಕ್ಲಾಸ್ಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಪದ್ಧತಿಯನ್ನು ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಈ ಪದ್ಧತಿಯ ಬಗ್ಗೆ ನಾವು ವಿವರಣೆಯಾಗಿ ತಿಳ್ಕೊಳ್ಳೋಣ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಲಾರ್ಡ್ ವೆಲ್ಲೆಸ್ಲಿ ಗವರ್ನರ್ ಜನರಲ್ ಆಗಿ ಬಂದ ನಂತರ ಭಾರತದಲ್ಲಿ ಬ್ರಿಟಿಷರ ಸಾಮ್ರಾಜ್ಯವನ್ನು ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಮಾಡಿದನು. ಈತ ರಾಜ್ಯ ವಿಸ್ತರಣಾ ನೀತಿಗೆ ಮೂರು ವಿಧಾನಗಳನ್ನು ಅನುಸರಿಸಿದನು. ಬ್ರಿಟಿಷರು ತಮ್ಮ ಸಾಮ್ರಾಜ್ಯಗಳನ್ನು ವಿಸ್ತರಣೆ ಮಾಡಲಿಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತಹ ಲಾರ್ಡ್ ವೆಲ್ಲೆಸ್ಲಿ ಮೂರು ವಿಧಾನಗಳನ್ನು ಅನುಸರಿಸಿ ಇಲ್ಲಿನ ರಾಜ್ಯಗಳನ್ನು, ಭಾರತದಲ್ಲಿನ ರಾಜ್ಯಗಳನ್ನು ವಶಪಡಿಸ್ಕೊಳ್ಳೋದನ್ನು ನಾವು ಕಾಣಬಹುದು. ಹಾಗಾದರೆ ಆ ವಿಧಾನಗಳು ಯಾವುವು ಅಂದರೆ, ಮೊದಲನೇದು ಸಹಾಯಕ ಸೈನ್ಯ ಪದ್ಧತಿ. ಇಲ್ಲಿನ ರಾಜರುಗಳಿಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಪದ್ಧತಿಗೆ ಸಹಿ ಹಾಕಿಸಿಕೊಳ್ಳುವ ಮೂಲಕ ಈ ಪದ್ಧತಿಯನ್ನು ಹೇರುವ ಮುಖಾಂತರ ಇಲ್ಲಿನ ಸಂಸ್ಥಾನಗಳನ್ನು ಬ್ರಿಟಿಷರು ವಶಪಡಿಸ್ಕೊಳ್ತಾ ಹೋದರು. ನೆಕ್ಸ್ಟ್ ಮತ್ತೊಂದು ವಿಧಾನ ಅಂದರೆ ಹೊಸ ರಾಜ್ಯಗಳ ಮೇಲೆ ಯುದ್ಧಗಳು. ರಾಜ್ಯಗಳ ಮೇಲೆ ಯುದ್ಧಗಳನ್ನು ಮಾಡೋದ್ರ ಮೂಲಕ ಆ ರಾಜ್ಯಗಳನ್ನು ತಮ್ಮ ಸಾಮ್ರಾಜ್ಯ ವಿಸ್ತರಣಾ ನೀತಿಗೆ ಅಳವಡಿಸ್ಕೊಳ್ಳೋದು, ಸಾಮ್ರಾಜ್ಯವನ್ನು ವಿಸ್ತರಿಸ್ಕೊಳ್ಳೋದು. ಮೂರನೇದಾಗಿ, ಈಗಾಗಲೇ ಕಂಪನಿಯ ಅಧೀನಕ್ಕೆ ಒಳಪಟ್ಟಿರುವ ರಾಜ್ಯಗಳನ್ನು ನೇರವಾಗಿ ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುವುದು. ನೋಡಿ, ಕೆಲವು ಸಂಸ್ಥಾನಗಳಲ್ಲಿ ದ್ವಿಪ್ರಭುತ್ವವನ್ನು ಅವರೇ ಜಾರಿಗೆ ತರ್ತಾರೆ, ಬ್ರಿಟಿಷ್ನವರೇ. ಅಂದರೆ ಭೂಕಂದಾಯದ ಹಕ್ಕು ಬ್ರಿಟಿಷರು ಭೂಕಂದಾಯದ ಹಕ್ಕನ್ನು ಹೊಂದಿರೋದು. ಇಲ್ಲಿ ಅಲ್ಲಿನ ಸರ್ಕಾರ ಅಥವಾ ರಾಜ, ಅಲ್ಲಿನ ರಾಜ ಕೇವಲ ನ್ಯಾಯ ತೀರ್ಮಾನಗಳು ಮತ್ತು ಈ ಥರ ಸಾಮಾಜಿಕ ಕಾರ್ಯಗಳನ್ನು ಕಾರ್ಯಗಳಲ್ಲಿ ಮೇ ಕಾರ್ಯಗಳ ಮೇಲೆ ಅಧಿಕಾರವನ್ನು ಹೊಂದಿರೋದು. ಇದಕ್ಕೆ ನಾವು ದ್ವಿಪ್ರಭುತ್ವ ಎಂದು ಕರೆಯುತ್ತೇವೆ. ನೋಡಿ, ಭೂಕಂದಾಯದ ಹಕ್ಕು ಬ್ರಿಟಿಷರಿಗೆ, ನ್ಯಾಯ ತೀರ್ಮಾನ ಇಂತಹ ಸಾಮಾಜಿಕ ಕಾರ್ಯಗಳು, ರಾಜಕೀಯ ಕಾರ್ಯಗ ರಾಜಕೀಯ ಕಾರ್ಯಗಳು ಕೇವಲ ರಾಜರಿಗೆ ಮಾತ್ರ ಸಂಬಂಧಪಟ್ಟಿದ್ದಾಗಿರುತ್ತದೆ. ಇದನ್ನು ನಾವು ದ್ವಿಪ್ರಭುತ್ವ ಪದ್ಧತಿ ಅಂತ ಕರಿತೀವಿ. ಇದಕ್ಕೆ ಇಂತಹ ಪ್ರ ಸಾಮ್ರಾಜ್ಯಗಳನ್ನು ನೇರವಾಗಿ ತಮ್ಮ ಹತೋಟಿಗೆ ತೆಗೆದುಕೊಳ್ಳೋದು. ಹಾಗಾದರೆ ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಏನು? ನೋಡಿ, ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುವ ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿ ಎಂಬ ನೀತಿಯನ್ನು ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಹಾಗಾದರೆ ಸಹಾಯಕ ಸೈನ್ಯ ಪದ್ಧತಿ ಎಂದರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದವಾಗಿದೆ. ನೋಡಿ, ಸಹಾಯಕ ಸೈನ್ಯ ಪದ್ಧತಿ ಎಂದರೇನು ಅಂತ ಕೇಳ್ತಾರೆ, ಇದು ತುಂಬ important. British East India company ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದವೇ ಈ ಸಹಾಯಕ ಸೈನ್ಯ ಪದ್ಧತಿಯಾಗಿದೆ. ಹಾಗಾದರೆ ಈ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಏನು ಅಂದರೆ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ನೋಡಿ, ಬ್ರಿಟಿಷರು ತಮ್ಮ ಸೈನ್ಯದ ಒಂದು ತುಕಡಿಯನ್ನು, ಅಂದರೆ ಇಷ್ಟು ಸ್ವಲ್ಪ ಜನರನ್ನು, ಸ್ವಲ್ಪ ಜನ ಸೈನಿಕರನ್ನು ಭಾರತೀಯ ರಾಜನ, ಅಂದರೆ ಸಹಾಯಕ ಸೈನ್ಯ ಪದ್ಧತಿಗೆ ಯಾರು ಸಹಿಯನ್ನು ಹಾಕಿರ್ತಾರೋ ಅವರ ಆಸ್ಥಾನದಲ್ಲಿ ಅವರು ಇರಿಸ್ ಇಟ್ಕೊಳ್ಬೇಕು. ಅವರು ಆ ಸೈನ್ಯದ ಎಲ್ಲ ಖರ್ಚುಗಳನ್ನು ಕೂಡ ಭರಿಸಬೇಕು. ಮತ್ತೊಂದು ನೆಕ್ಸ್ಟ್, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಕೂಡ ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು. ಆ ಸೇನೆಯ ಎಲ್ಲ ಖರ್ಚು ವೆಚ್ಚಗಳನ್ನು ರಾಜ್ಯವೇ ಭರಿಸಬೇಕಿತ್ತು. ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಳಬೇಕಿತ್ತು. ರಾಜನ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಲಾಗ್ತಾ ಇತ್ತು. ಅಲ್ಲಿನ ಆಗು ಹೋಗುಗಳ ಚರ್ಚೆಗಳು ಬ್ರಿಟಿಷರಿಗೆ ತಿಳಿಬೇಕು ಅಂತಂದರೆ ಅಲ್ಲಿ ರೆಸಿಡೆಂಟ್ನ ನೇಮಿಸ್ಕೊಳ್ಬೇಕಿತ್ತು. ಅವನ ಖರ್ಚು ವೆಚ್ಚವನ್ನು ಕೂಡ ಈ ಸ್ಥಳೀಯವಾದಂತಹ ರಾಜರೇ ಭರಿಸಬೇಕಿತ್ತು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ಕೂಡ ನೇಮಿಸಿಕೊಳ್ಳುವಂತಿರಲಿಲ್ಲ. ನೋಡಿ, ಬ್ರಿಟಿಷರ ಅನುಮತಿ ಇಲ್ಲದೇನೆ ಆಸ್ಥಾನದಲ್ಲಿ ಯುರೋಪಿಯನ್ನರು, ಇತರ ಯುರೋಪಿಯನ್ನರು, ಫ್ರೆಂಚರಿರ್ಬೋದು, ಪೋರ್ಚುಗೀಸರಿರ್ಬೋದು, ಡಚ್ಚರು, ಯಾರ ಯಾರನ್ನೂ ಕೂಡ ನೇಮಿಸಿಕೊಳ್ಳುವ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನವನ್ನು ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ನೋಡಿ, ಅವ್ರು ಭಾರತದವರೇ ಅಲ್ಲ, ಕೇವಲ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದವ್ರನ್ನ ಬಂದವರು ಇಲ್ಲಿನ ನೆಲವನ್ನು ಕೂಡ ಆಕ್ರಮಿಸ್ಕೊಂಡು ಇಲ್ಲಿನ ನೆಲದಲ್ಲಿರೋರು ಭಾರತೀಯರ ಅವ್ರ ಪರ್ಮಿಷನ್ ಕೇಳಬೇಕು ಅಂತಂದರೆ ನೀವೇ ಯೋಚನೆ ಮಾಡಿರಿ, ಯಾವ ಮಟ್ಟಕ್ಕೆ ಬ್ರಿಟಿಷರು ಭಾರತೀಯರನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಳ್ತಾರೆ ಅನ್ನೋದನ್ನು ನೋಡಬಹುದು ನಾವಿಲ್ಲಿ. ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸೋದು. ಇದಕ್ಕೆ ಪ್ರತಿಫಲವಾಗಿ ಕಂಪನಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸೋದು. ಇದು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾಗಿವೆ. ಈ ನೀತಿಯಿಂದ ಈ ನೀತಿಯಿಂದ ಬ್ರಿಟಿಷರ ಸೈನಿಕ ನಿರ್ವಹಣೆಗೆ ಸುಲಭವಾಯಿತು. ಬ್ರಿಟಿಷರು ಅವರ ಸೈನ್ಯವನ್ನು ನಿರ್ವಹಣೆ ಮಾಡೋದು ಸುಲಭ ಆಯಿತು. ದೇಶೀಯ ರಾಜರ ಮೇಲೆ ಹೊರೆ ಬಿತ್ತು.
ರಾಜರುಗಳು ಜನರ ಮೇಲೆ ಹೊರೆ ಹಾಕ್ತಾರೆ, ಆರ್ಥಿಕವಾದಂತಹ ಹೊರೆಯನ್ನು ಹಾಕ್ತಾರೆ. ಇಲ್ಲಿ ಶೋಷಣೆಗೆ ಒಳಗಾಗೋದು ಭಾರತೀಯರು. ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಯಿತು. ರಾಜ್ಯಗಳನ್ನು ಕೂಡ ತಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದು ಬ್ರಿಟಿಷರಿಗೆ ಸಾಧ್ಯ ಆಯಿತು ಈ ಸಹಾಯಕ ಸೈನ್ಯ ಪದ್ಧತಿಯ ಮೂಲಕ. ಭಾರತೀಯ ರಾಜ್ಯಗಳನ್ನು ಆರ್ಥಿಕವಾಗಿ ತೀವ್ರ ಶೋಷಣೆಗೆ ಗುರಿಪಡಿಸಲಾಯಿತು. ಈ ಒಪ್ಪಂದಕ್ಕೆ ಸಹಿ ಹಾಕಿದ ಮೊದಲ ರಾಜ್ಯ ಅಂದರೆ ಅದು ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನ ಮೊಟ್ಟ ಮೊದಲ ಬಾರಿಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡು ಸಹಿ ಮಾಡುತ್ತೆ. ಆ ನಂತರದಲ್ಲಿ ಮೈಸೂರು, ಟಿಪ್ಪು ಸುಲ್ತಾನ ಅದಕ್ಕೆ ಒಪ್ಪಲ್ಲ ಸಹಾಯಕ ಸೈನ್ಯ ಪದ್ಧತಿಗೆ. ನಂತರ ಹೋರಾಟ ಮಾಡಿ ಅವನ ಮರಣದ ನಂತರ ಮೈಸೂರನ್ನು ಕೂಡ, ಔದ್ ಪ್ರಾಂತ್ಯವನ್ನು, ತಂಜಾವೂರು ಮರಾಠರು, ಆರ್ಕಾಟ್ ಮರಾಠ, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಈ ಒಪ್ಪಂದಕ್ಕೆ ಒಳಪಟ್ಟವು, ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾದವು. ಬ್ರಿಟಿಷರು ತಂತ್ರಗಾರಿಕೆಯಿಂದ, ಚಾಣಾಕ್ಷ ನೀತಿಗಳಿಂದ ಇಲ್ಲಿನ ಸಂಸ್ಥಾನಗಳನ್ನು ಒಂದೊಂದಾಗಿ ವಶಪಡಿಸಿಕೊಳ್ಳೋದನ್ನು ನಾವು ನೋಡ್ತೀವಿ. ಅದರಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಎಂಬ ನೀತಿಯನ್ನು ಅಳವಡಿಸಿಕೊಂಡು ಕೂಡ ಬ್ರಿಟಿಷರು ಇಲ್ಲಿನ ಸಂಸ್ಥಾನಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದನ್ನು ನಾವು ಕಾಣಬಹುದು. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.